Welcome back. Mysuru ಅರಮನೆಯಲ್ಲಿ ದಸರಾ ಆಯುಧ ಪೂಜೆಯ ಸಂಭ್ರಮ ಜೋರಾಗಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಸಂಭ್ರಮ ಜೋರಾಗಿದೆ. ಮೈಸೂರು ಅರಮನೆಯಲ್ಲಿ ದಸರಾ ayudha pooja ಬಹಳ ವಿಶೇಷವಾದದ್ದು. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಸಂಭ್ರಮ ಜೋರಾಗಿದೆ. ಕೋಡಿ ಸೋಮೇಶ್ವರ ದೇಗುಲಕ್ಕೆ ಖಾಸಾ ಆಯುಧಗಳನ್ನ ತೆಗೆದುಕೊಂಡು ಹೋಗ್ಲಾಗಿತ್ತು. ಆಯುಧಗಳನ್ನ ಅರಮನೆಯಿಂದ ಹೊರತಂದು ಈ ಒಂದು ಪೂಜೆಯನ್ನ ಮಾಡಲಾಗುತ್ತೆ. ಪಟ್ಟದ ಕತ್ತಿಗಳಿಗೆ ದೇವಸ್ಥಾನದ ಬಳಿ ವಿಶೇಷ ಪೂಜೆಯನ್ನ ಮಾಡಲಾಯಿತು. ವಿಜಯನಗರ ಕಾಲದಿಂದ ಬಂದಿರುವ ಪಟ್ಟದ ಕತ್ತಿ, ಅದಕ್ಕೂ ಕೂಡ ವಿಶೇಷವಾಗಿ ಪೂಜೆಯನ್ನ ಮಾಡಲಾಯಿತು. ಕೃಷ್ಣರಾಜ ಒಡೆಯರ್ ಕಾಲದ ಖಾಸಾ ಆಯುಧಗಳು ಎಲ್ಲದಕ್ಕೂ ಕೂಡ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಲಾಯಿತು. ಎಸನು ಪಟ್ಟದ ಕತ್ತಿ, ಪಟ್ಟದ ಆನೆ, ಪಟ್ಟದ ಹಸು, ಪಲ್ಲಕ್ಕಿ ಇದೆಲ್ಲದಕ್ಕೂ ಕೂಡ ವಿಶೇಷವಾಗಿ ಪೂಜೆಯನ್ನ ಮಾಡಲಾಗತ್ತೆ. ಸದ್ಯಕ್ಕೆ ಅರಮನೆಗೆ ಪಟ್ಟದ ಕುದುರೆ, ಪಟ್ಟದ ಆನೆ, ಪಟ್ಟದ ಕತ್ತಿ, ಪಲ್ಲಕ್ಕಿ ಎಲ್ಲವನ್ನು ಕೂಡ ತರಲಾಗಿದೆ. ಅದಾದ ನಂತರ ಯದುವೀರ್ ಒಡೆಯರವರು ವಿಶೇಷವಾಗಿ ಪೂಜೆಯನ್ನು ಕೂಡ ಮಾಡ್ತಾರೆ. ಸದ್ಯಕ್ಕೆ ಎಲ್ಲ ಆಯುಧಗಳು ಅಂದ್ರೆ ಮೂವತ್ತ ಎರಡು ವಿಶೇಷ ಆಯುಧಗಳು ಏನಿದ್ದಾವೆ, ಆ ಮೂವತ್ತೆರಡು ವಿಶೇಷ ಆಯುಧಗಳಿಗೆ ಮೊದಲಿಗೆ ಕೋಡಿ ಸೋಮೇಶ್ವರ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಪೂಜೆಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಇನ್ನು ಮುಂಜಾನೆಯೇ ಅರಮನೆಯಲ್ಲಿ ಪೂಜೆಯನ್ನ ಆಯುಧಗಳಿಗೆ ಸಲ್ಲಿಕೆ ಮಾಡ್ತಾರೆ ಯದುವೀರ್ ಒಡೆಯರವರು. ಅದಾದ ನಂತರ ಈ ವಿಶೇಷ ಪಲ್ಲಕ್ಕಿ ನೀವು ನೋಡ್ತಾ ಇದ್ರಲ್ಲ, ಈ ಒಂದು ವಿಶೇಷ ಪಲ್ಲಕ್ಕಿಯಲ್ಲಿ ಎಲ್ಲಾ ಆಯುಧಗಳು ಅಂದ್ರೆ ಪ್ರಮುಖವಾದಂತಹ ಆಯುಧಗಳು ಅಂದ್ರೆ ತಾಯಿ ಚಾಮುಂಡೇಶ್ವರಿಯ ಕೈನಲ್ಲಿರುವಂತಹ ಒಂದು ಕತ್ತಿ ಆಗಿರಬಹುದು, ಜೊತೆಗೆ ಪಟ್ಟದ ಕತ್ತಿ, ಇದು ವಿಜಯನಗರ ಅವರಿಂದ ಬಂದಂತಹ ಒಂದು ಕತ್ತಿ, ಇದು ಪಟ್ಟದ ಕತ್ತಿ. ಬೇರೆ ಬೇರೆ ವಿಶೇಷ ಆಯುಧಗಳೇನಿದಾವೆ, ಖಾಸ ಆಯುಧಗಳು, ಆ ಮತ್ತೆ ಆಯುಧ ಶಾಲೆಯಲ್ಲಿರುವಂತಹ ಪ್ರಮುಖವಾದ ಆಯುಧಗಳು, ಇದೆಲ್ಲವನ್ನು ಕೂಡ ಈ ಒಂದು ಪಲ್ಲಕ್ಕಿಯಲ್ಲಿ ಮೆರವಣಿಗೆಯನ್ನ ಮೆರವಣಿಗೆಯ ಮೂಲಕ ತೆಗೆದುಕೊಂಡು ಹೋಗಿ ಕೋಡಿ ಸೋಮೇಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನು ಕೂಡ ಸಲ್ಲಿಸಲಾಯಿತು. ಆ ಪೂಜೆ ಸಲ್ಲಿಸಿದ ನಂತರ ಅಲ್ಲಿ ಕೆಲವೊಂದಿಷ್ಟು ಕ್ರಮವನ್ನ ಅನುಸರಿಸ್ತಾರೆ. ಆ ಆ ಪ ಆ ಶಸ್ತ್ರಾಸ್ತ್ರಗಳೇನಿದಾವೆ, ಆ ಆಯುಧಗಳೇನಿದಾವೆ ಅದೆಲ್ಲದಕ್ಕೂ ಕೂಡ ಅಲ್ಲಿ ನೀರಿನಲ್ಲಿ ತೊಳೆದು ಅದಕ್ಕೆ ಮಜ್ಜಿಗೆ ಮತ್ತು ಎಣ್ಣೆಯಿಂದ ಸ್ವಚ್ಛಗೊಳಿಸಲಾಗುತ್ತೆ. ಅದಾದ ನಂತರ ಅದನ್ನ ಅರಮನೆಗೆ ವಾಪಸ್ ಕರೆತರುವ ಕೆಲಸವನ್ನು ಕೂಡ ಮಾಡಲಾಗುತ್ತೆ. ಈಗ ಸದ್ಯಕ್ಕೆ ನೀವು ಗಮನಿಸ್ತಾ ಇದ್ದೀರಾ, ಆ ಪಲ್ಲಕ್ಕಿ ಕೂಡ ಅಲ್ಲೇ ಇದೆ, ಅದರ ಜೊತೆಗೆ ಪಟ್ಟದ ಹಸು ಇದೆ, ಪಟ್ಟದ ಕುದುರೆ ಇದೆ, ಪಟ್ಟದ ಆನೆ ಎಲ್ಲವನ್ನು ಕೂಡ ಸಿದ್ಧ ಮಾಡಲಾಗಿದೆ. ಯಾಕೆಂತ ಅಂದ್ರೆ ಆ ಯದುವೀರ್ ಒಡೆಯರವರು ಬಂದು ಈ ಪಟ್ಟದ ಆನೆ, ಪಟ್ಟದ ಕುದುರೆ ಎಲ್ಲದಕ್ಕೂ ಕೂಡ ಪೂಜೆಯನ್ನ ಸಲ್ಲಿಕೆ ಮಾಡ್ತಾರೆ. ಅರಮನೆಗೆ ಪಟ್ಟದ ಆನೆ, ಕುದುರೆ, ಹಸುಗಳು ಆಗಮಿಸಿದೆ. ಕೆಲವೇ ಹೊತ್ತಲ್ಲಿ ಅರಮನೆಗೆ ಯದುವೀರ್ ಒಡೆಯರವರು ಆಗಮಿಸ್ತಾರೆ. ಕಲ್ಯಾಣ ಮಂಟಪಕ್ಕೆ ಯದುವೀರ್ ಅವರು ಆಗಮಿಸಲಿದ್ದಾರೆ.
ಬೆಳಗ್ಗೆ ಹತ್ತು ಐವತ್ತೈದರಿಂದ ಹನ್ನೊಂದು ಹದಿನೈದರ ಒಳಗೆ ayudha pooja ನಡೆಯುತ್ತೆ. ಅರಮನೆಯಲ್ಲಿ ಪೂಜೆಯನ್ನ ಯದುವೀರ್ ಅವರು ನೆರವೇರಿಸಲಿದ್ದಾರೆ. ಕೃಷ್ಣರಾಜ ಒಡೆಯರ್ ಕಾಲದ ಖಾಸ ಆಯುಧಗಳು ಅದೆಲ್ಲದಕ್ಕೂ ಕೂಡ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಇನ್ನು ಅರಮನೆಯಲ್ಲಿ ಯದುವೀರ್ ಅವರು ಹೋಮ ಹವನ ಪೂಜೆ ಎಲ್ಲವೂ ಕೂಡ ನಡೀತಾ ಇದೆ. ಅದರಲ್ಲಿ ಸದ್ಯಕ್ಕೆ ಭಾಗಿಯಾಗುವ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇನ್ನು ಚಂಡಿ ಹವನ ಮಾಡಲಾಗ್ತಾ ಇದೆ, ಕುಮಾರಿ ಪೂಜೆಯನ್ನು ನೆರವೇರಿಸಲಾಗ್ತಾ ಇದೆ. ಅದೆಲ್ಲದರಲ್ಲೂ ಕೂಡ ಒಡೆಯರ್ ಅವರು ಭಾಗಿಯಾಗ್ತಾ ಇದ್ದಾರೆ, ಯದುವೀರ್ ಒಡೆಯರ್ ಅವರು. ಇನ್ನು ಕೆಲವೇ ಹೊತ್ತಿನಲ್ಲಿ ಈ ಪಟ್ಟದ ಆನೆ, ಪಟ್ಟದ ಕುದುರೆ, ಪಲ್ಲಕ್ಕಿ ಅದೆಲ್ಲದಕ್ಕೂ ಕೂಡ ಪೂಜೆಯನ್ನ ಮಾಡ್ತಾರೆ. ಹಾಗೆ ಇದರ ಜೊತೆಗೆ ಈಗ ಆಧುನಿಕವಾಗಿರುವಂತಹ ಕಾರುಗಳು ಏನಿದಾವೆ ಅದೆಲ್ಲದಕ್ಕೂ ಕೂಡ ಪೂಜೆಯನ್ನ ಸಲ್ಲಿಸುವ ಕೆಲಸವನ್ನ ಮಾಡ್ತಾರೆ. ಸದ್ಯಕ್ಕೆ ಅರಮನೆಯ ಒಳಗಡೆ ಸಾಕಷ್ಟು ಹೋಮಗಳನ್ನ ಮಾಡ್ಲಾಗ್ತದೆ. ಹೊರಗಡೆ ಒಂದು ರೀತಿಯ ಹಬ್ಬದ ಸಂಭ್ರಮ ಎಲ್ಲವೂ ಕೂಡ ಮನೆ ಮಾಡಿದೆ. ಇದರ ಜೊತೆಗೆ ಒಳಗಡೆ ಅರಮನೆಯ ಒಳಗಡೆ ದೇವಿಗೆ ಶಕ್ತಿಯನ್ನ ತುಂಬಲು ಆ ಲಕ್ಷ ದುರ್ಗಾ ಮಂತ್ರ ಪಠಣೆಯನ್ನು ಕೂಡ ಮಾಡ್ಲಾಗತ್ತೆ. ಶತಚಂಡಿಕಾ ಪಾರಾಯಣ ಕೂಡ ಮಾಡ್ತಾರೆ. ಇನ್ನು ಹದಿನಾರು ಕಳಸಗಳಲ್ಲಿ ದೇವಿ ಪೂಜೆಯನ್ನ ಮಾಡ್ತಾರೆ. ನವದುರ್ಗಿಯರ ಸ್ವರೂಪದಲ್ಲಿ ಒಂಬತ್ತು ಕನ್ನಿಕೆಯರ ಅಂದ್ರೆ ಕುಮಾರಿ ಪೂಜೆ ಕೂಡ ಮಾಡ್ತಾರೆ. ಆ ಕುಮಾರಿ ಪೂಜೆ ಮಾಡುವ ಸಂದರ್ಭದಲ್ಲಿ ಒಂಬತ್ತು ಕನ್ಯೆಯರೇನಿರ್ತಾರೆ ಅವರನ್ನ ಕರೆಸಿ ಪೂಜೆಯನ್ನ ಮಾಡುವ ಕೆಲಸವನ್ನು ಕೂಡ ಮಾಡ್ತಾರೆ.
ಇದೀಗ ಮತ್ತೆ ಅರಮನೆ ಒಳಭಾಗಕ್ಕೆ ಆ ಒಂದು ಆಯುಧಗಳನ್ನ ಚಿನ್ನದ ಪಲ್ಲಕ್ಕಿಯಲ್ಲಿ ಇರ್ತಕ್ಕಂಥ ಮಹಾರಾಜರಾಗಿರ್ತಕ್ಕಂಥ ಎಸ್ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಪೂರ್ಣಾಹುತಿಯನ್ನ
ಸದ್ಯಕ್ಕಂತೂ ಚಂಡಿ ಹವನ ನಡೀತಾ ಇದೆ, ಅಂದ್ರೆ ಚಂಡಿಕಾ ಹೋಮ ನಡೀತಾ ಇದೆ.
ಯಾರನ್ನ ಮುಂದಕ್ಕೆ ಯಾಕೋ ಹೇಳೋ ಮತ್ತೆ.
ಸಮೇತ ಕಳಸ ಸಮೇತ ಇದೀಗ ಮತ್ತೆ ಅರಮನೆ ಒಳಭಾಗಕ್ಕೆ ಆ ಒಂದು ಆಯುಧಗಳನ್ನ ಚಿನ್ನದ ಪಲ್ಲಕ್ಕಿಯಲ್ಲಿ ಇರ್ತಕ್ಕಂಥ ಮಹಾರಾಜರಾಗಿದ್ದಂತಹ ಎಸ್ ಯದುವೀರ್ ಕೃಷ್ಣ.